ಮಾಹಿತಿ ತಂತ್ರಜ್ಞಾನದ ದಿಗ್ಗಜರು, ಬೆಂಗಳೂರು ಸಿಲಿಕಾನ್ ಸಿಟಿಯಾಗಿ ಗುರುತಿಸಿಕೊಳ್ಳೋದಕ್ಕೆ ಪ್ರಮುಖ ಕಾರಣಕರ್ತರು, ಹಾಗೇನೆ ಬಹಳ ಸರಳರು, ರಾಜ್ಯಸಭಾ ಸದಸ್ಯೂ ಆಗಿದ ಸುಧಾಮೂರ್ತಿ ಮತ್ತು ಅವರ ಪತಿ ನಾರಾಯಣ ಮೂರ್ತಿ ಅವರು, ಇನ್ಫೋಸಿಸ್ ಸಂಸ್ಥೆಯ ಈ ಇಬ್ಬರೂ ಕೂಡ ಕರ್ನಾಟಕದಲ್ಲಿ ಸರ್ಕಾರ ಹಿಂದುಳಿದ ವರ್ಗದ ಮುಖಾಂತರವಾಗಿ ನಡೆಸ್ತಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಗೆ ಅವರು ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಸಮೀಕ್ಷೆ ನಡೆಸೋದಕ್ಕೆ ಅಂತ ಶಿಕ್ಷಕರು ಹೋದ ಸಂದರ್ಭದಲ್ಲಿ ಅವರು ಹಿಂಬರಹ ಕೊಟ್ಟಿದ್ದಾರೆ. ಆ ಹಿಂಬರಹದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ನಾವು ಹಿಂದುಳಿದ ಜಾತಿಗೆ ಸೇರಿಲ್ಲ, ನಾವು ಎಲ್ಲಾ ರೀತಿಯಲ್ಲೂ ಮುಂದುವರೆದಿದ್ದೀವಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಮತ್ತು ಇದರಿಂದ ಅಂದ್ರೆ ಇದನ್ನ ನಡೆಸ್ತಿರೋದೇ ಹಿಂದುಳಿದ ವರ್ಗದ ಶ್ರೇಯೋಭಿವೃದ್ಧಿಗಾಗಿ, ಹಾಗಾಗಿ ನಾವ್ ಇದರಲ್ಲಿ ಪಾಲ್ಗೊಳ್ತಾ ಇಲ್ಲ, ಇದರ ಅಗತ್ಯವೂ ನಮ್ಗೆ ಕಾಣ್ತಿಲ್ಲ ಅಂತ ಹಿಂಬರಹವನ್ನ ಕೊಟ್ಟಿದ್ದಾರೆ. ಅವರು ನೀಡಿರುವ ಹಿಂಬರಹ ಈಗ ತೀವ್ರ ವಿರೋಧಕ್ಕೆ ಮತ್ತು ಆರೋಪ ಪ್ರತ್ಯಾರೋಪಕ್ಕೆ ಕಾರಣ ಆಗ್ತಿದೆ. ಬಿಜೆಪಿ ಹೇಳ್ತಿದೆ ಸರ್ಕಾರವೇ ಇದು ಕಡ್ಡಾಯ ಅಲ್ಲ ಅಂತ ಹೇಳ್ತಾ ಇದೆ, ಸರಿ ಇದೆ ಅವ್ರು ಹೇಳಿರೋದು ಅಂತ. ಆದ್ರೆ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ, RSS BJP ನಾಯಕರು ಹೇಳ್ತಿರೋದಕ್ಕೂ ಸುಧಾಮೂರ್ತಿ ನಾರಾಯಣ ಮೂರ್ತಿ ಅವ್ರು ಹೇಳ್ತಿರೋದಕ್ಕೂ ಏನಾದ್ರೂ ವ್ಯತ್ಯಾಸ ಇದೆಯಾ ಅಂತ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಂಡಿದ್ದಾರೆ. ಅವರು ಹಂಚ್ಕೊಂಡಿರುವ ಅಭಿಪ್ರಾಯ ಏನು ಅಂತಂದ್ರೆ, ಇದು ಬರೀ ಹಿಂದುಳಿದ ವರ್ಗದವರಿಗೆ ನಡೆಸ್ತಾ ಇಲ್ಲ ಈ ಸಮೀಕ್ಷೆಯನ್ನ, ನಾವು ಹಿಂದುಳಿದ ಜಾತಿಯವರಲ್ಲ ಅಂತ ದೃಢೀಕರಣ ಪತ್ರ ನೀಡಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಸಮೀಕ್ಷೆ ಕೇವಲ ಹಿಂದುಳಿದವರಿಗೆ ಮಾತ್ರ ಅಲ್ಲ ಅನ್ನೋದನ್ನ ಅವರು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಆಗದಿದ್ರೆ ನಾವೇನ್ ಮಾಡಕ್ಕಾಗತ್ತೆ, ಅವ್ರೇನ್ ಬೃಹಸ್ಪತಿಗಳ ಅಂತ ಮಾಧ್ಯಮದವರಿಗೆ ಪ್ರಶ್ನೆ ಕೇಳಿದ್ದಾರೆ. ಜೊತೆಗೆ ಇನ್ಫೋಸಿಸ್ ಸಂಸ್ಥೆಯವರು ಅಂತಂದ್ರೆ ಅಂತ ಅವ್ರು ಕೇಳಿದ್ದಾರೆ. ಸರ್ಕಾರ ಮಾಡ್ತಿರೋದು ಹಿಂದುಳಿದವರ ಸಮೀಕ್ಷೆ ಅಲ್ಲ ಅಂತ ಈಗಾಗ್ಲೇ ನಾವು ಬಹಳಷ್ಟು ಬಾರಿ ಹೇಳಿದೀವಿ. ಬರೀ ಹಿಂದುಳಿದವರನ್ನ ನಾವು ಸಮೀಕ್ಷೆ ಮಾಡ್ತಿಲ್ಲ, ಆದ್ರೆ ಆ ಇಲಾಖೆಯಿಂದ ಸಮೀಕ್ಷೆಯನ್ನ ಕಂಡಕ್ಟ್ ಮಾಡ್ಲಾಗಿದೆ ಅಂತ ಅವ್ರು ಹೇಳಿದ್ರು. ಶಕ್ತಿ ಯೋಜನೆಯಡಿ ಬಡವರು, ಮೇಲ್ಜಾತಿಯವರು ಎಲ್ಲರೂ ಕೂಡ ಇದನ್ನ ಬಳಸ್ಕೊಳ್ತಾರೆ ಸರ್ಕಾರಿ ಯೋಜನೆಗಳನ್ನ. ಈ ಬಗ್ಗೆ ತಪ್ಪು ಮಾಹಿತಿ ಹೋಗಿದೆ. ಸರ್ಕಾರ ಈ ಬಗ್ಗೆ ಈಗಾಗಲೇ ಜಾಹೀರಾತನ್ನು ಕೊಟ್ಟಿದೆ. ಸಚಿವರು ಮತ್ತು ಮುಖ್ಯಮಂತ್ರಿಗಳ ಸಂದೇಶಗಳನ್ನ ಜನರಿಗೆ ತಲುಪಿಸಿದ್ದಾರೆ. ಆದ್ರೆ ಈ ತರದ ಒಂದು ಅನುಮಾನವನ್ನ ಮೂಡಿಸೋದು ಮತ್ತು ತಪ್ಪು ಸಂದೇಶವನ್ನ ಮೂಡಿಸೋದು ಸರಿಯಲ್ಲ ಅನ್ನೋ ಅಭಿಪ್ರಾಯವನ್ನ ಮುಖ್ಯಮಂತ್ರಿಗಳು ಹಂಚಿಕೊಂಡಿದ್ದಾರೆ. ಹಾಗೇನೆ ಕಾಂಗ್ರೆಸ್ನ ಹಿರಿಯ ನಾಯಕರಾಗಿರುವ BK Hariprasad ಅವರು IT ದಿಗ್ಗಜರಾಗಿರೋ, ಅಂದ್ರೆ ಮಾಹಿತಿ ತಂತ್ರಜ್ಞಾನದ ದಿಗ್ಗಜರು ಮಾಹಿತಿಯನ್ನೇ ಕೊಡೋದಿಲ್ಲ ಅಂತಂದ್ರೆ ಏನ್ ಅರ್ಥ? ಸರ್ಕಾರದ ಎಲ್ಲಾ ಸವಲತ್ತುಗಳನ್ನ ಅವ್ರು ಬಳಸ್ಕೊಂಡಿದ್ದಾರೆ. ಸರ್ಕಾರ ಮಾಡ್ತಿರುವಂತ ಒಂದ್ ಕೆಲ್ಸಕ್ಕೆ ಈ ತರದ ವಿರೋಧವನ್ನ ವ್ಯಕ್ತಪಡಿಸಿದ್ರೆ ಇವರನ್ನ ದೇಶದ್ರೋಹಿಗಳು, ದೇಶ ವಿರೋಧಿಗಳು ಅಂತ ಕರೀದೆ ಬೇರೆ ದಾರಿ ಇಲ್ಲ ಅಂತ BK Hariprasad ಅವರು ಹೇಳ್ತಿದ್ದಾರೆ. ಮತ್ತು ಸಂವಿಧಾನ ವಿರೋಧಿಗಳು ಕೂಡ ಇವ್ರು ಹೌದು ಅಂತ ಅವ್ರು ಹೇಳ್ತಿದ್ದಾರೆ. ಪ್ರಮುಖವಾಗಿ ಬರೀ ಅವ್ರೇನು ಅಂದ್ರೆ IT ಕ್ಷೇತ್ರಕ್ಕೆ ಮಾತ್ರ ಈ ದಂಪತಿ ಸೀಮಿತ ಆಗಿಲ್ಲ, ಅವರನ್ನ ರಾಜ್ಯಸಭೆಗೆ ನಾಮನಿರ್ದೇಶನವನ್ನ ಬಿಜೆಪಿ ಮಾಡಿದೆ. ಹಾಗಾಗಿ ಅವರು ರಾಜ್ಯಸಭೆ ಸಂಸದೆ, ನೇರವಾಗಿ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಈ ಹೊತ್ತಲ್ಲಿ ರಾಜಕೀಯವಾಗಿ ಸರ್ಕಾರಗಳು ತೀರ್ಮಾನವನ್ನ ತೆಗೆದುಕೊಂಡಾಗ ಮುಂದಿನ ವರ್ಷ ಕೇಂದ್ರ ಸರ್ಕಾರ ಕೂಡ ಜನಗಣತಿ ಜೊತೆಯಲ್ಲಿ ಜಾತಿ ಗಣತಿ ಮಾಡುತ್ತೆ. ಈಗ ರಾಜ್ಯ ಸರ್ಕಾರ ನಡೆಸ್ತಿರೋದು ಜಾತಿ ಗಣತಿ ಅಂತ ಅದಕ್ಕೊಂದು ಕಾಯಿನ್ ಕೊಡ್ಲಾಗಿದೆ ಹೊರತು ಅದೇನು ನಿಜವಾದ ಜಾತಿ ಗಣತಿ ಅಲ್ಲ, ಅದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ. ಆದ್ರೆ ಕೇಂದ್ರ ಸರ್ಕಾರ ನೇರವಾಗಿ ಅದಕ್ಕೆ ಅಧಿಕಾರ ವ್ಯಾಪ್ತಿ ಇದೆ ಸಂವಿಧಾನದಲ್ಲಿ, ಆ ವ್ಯಾಪ್ತಿಯನ್ನ ಬಳಸ್ಕೊಂಡು ನಾವು ಜಾತಿ ಗಣತಿಯನ್ನೇ ನಡೆಸ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಆ ಸಂದರ್ಭದಲ್ಲಿ ಇದೇ ದಂಪತಿ, ಇದೇ ಸರಳ ದಂಪತಿ ಈ ಜಾತಿ ಗಣತಿಯನ್ನ ವಿರೋಧ ಮಾಡ್ತಾರ?
ಕೇಂದ್ರ ಸರ್ಕಾರ ಯಾವ್ದಾದ್ರು ಒಂದು ನಿಲುವನ್ನ ತೆಗೆದುಕೊಂಡಾಗ ಅದಕ್ಕೆ ಬಹಳ ದೊಡ್ಡ ಪ್ರಶಂಸೆಯನ್ನ ಕೊಟ್ಟು ಅದರ ಬಗ್ಗೆ ಮಾತನಾಡುವಂತ ಸುಧಾಮೂರ್ತಿ ಅವರು ರಾಜ್ಯ ಸರ್ಕಾರ ಹಿಂದುಳಿದವರಿಗೋ ಅಥವಾ ಅಂದ್ರೆ ಎಲ್ಲ ಸಮುದಾಯದ ಹಿಂದುಳಿದವರು, ಅದು ಹಿಂದುಳಿದ ಜಾತಿಗಳಲ್ಲೇ ಅಲ್ಲ, ಹಿಂದುಳಿದವರು ಅಂತಂದ್ರೆ ಎಲ್ಲರಲ್ಲೂ ಹಿಂದುಳಿದವರಿದ್ದಾರೆ. ಹಾಗಾದ್ರೆ EWS ಅನ್ನ ಕೊಟ್ರಲ್ಲ, ಯಾವ ಕಾರಣಕ್ಕಾಗಿ ಕೊಟ್ಟಿದ್ದು? EWS ಅನ್ನ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಮೇಲ್ಜಾತಿಯವರಿಗೆ ಕೊಟ್ಟಿದ್ದು ತಾನೆ. ಅಂತಂದ್ರೆ ಅಲ್ಲೂ ಹಿಂದುಳಿದವರಿದ್ದಾರೆ, ಅವರು ಸಾಮಾಜಿಕವಾಗಿ ಹಿಂದುಳಿದೇ ಇರ್ಬೋದು, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಈ ಹಿಂದುಳಿದುವಿಕೆಯನ್ನ ಗುರುತಿಸಿ ಅದಕ್ಕೆ ತಕ್ಕನಂತೆ ನೀತಿ ನಿರೂಪಣೆಯನ್ನು ರೂಪಿಸಬೇಕಾಗಿತ್ತು ಸರ್ಕಾರಗಳ ಕರ್ತವ್ಯ. ಆ ಕರ್ತವ್ಯ ನಿಭಾಯಿಸಬೇಕು ಅಂತಂದ್ರೆ ಸರಿಯಾದ ಅಂಕಿಅಂಶ ಯಾವುದೇ ಸರ್ಕಾರಕ್ಕೆ ಬೇಕಾಗುತ್ತೆ. ಅದು ಈಗ ಸದ್ಯಕ್ಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅದನ್ನ ಯಾವುದೇ ಸರ್ಕಾರ, ಈಗ JDU ಮಾಡಿದೆ, NDA ಮೈತ್ರಿಕೂಟ ಬಿಹಾರದಲ್ಲಿ, ಅದಕ್ಕೆ ಏನ್ ಹೇಳ್ತಾರೆ ಸುಧಾಮೂರ್ತಿ ಅವರು? ಅಲ್ಲೂ ಕೂಡ ಇದನ್ನೇ ಮಾಡಿರೋದು. ಹರಿಯಾಣದಲ್ಲಿ ಮಾಡೋ ಪ್ರಯತ್ನ ಆಯ್ತು, ತೆಲಂಗಾಣದಲ್ಲಿ ಮಾಡಾಗಿದೆ. ಯಾವುದೇ ರಾಜ್ಯ ಸರ್ಕಾರಗಳು ತಮ್ಮ ರಾಜ್ಯದ ಪ್ರಜೆಗಳಿಗೆ ಸವಲತ್ತುಗಳನ್ನ ಕೊಡ್ಬೇಕು ಅಂತಂದ್ರೆ, ನೀತಿ ನಿರೂಪಣೆ ರೂಪಿಸ್ಬೇಕು ಅಂತಂದ್ರೆ, ಯೋಜನೆಗಳನ್ನ ಕೊಡ್ಬೇಕು ಅಂದ್ರೆ ಎಲ್ಲರ ಸ್ಥಿತಿಗತಿ ಅರಿವಾಗ್ಬೇಕು. ಯಾರು ಯಾವ ಸ್ಥಿತಿಯಲ್ಲಿ ಇದ್ದಾರೆ, ಯಾವ ಸಮುದಾಯದವರು ಆರ್ಥಿಕವಾಗಿ ಹೇಗಿದ್ದಾರೆ, ಸಾಮಾಜಿಕವಾಗಿ ಹೇಗಿದ್ದಾರೆ, ಶೈಕ್ಷಣಿಕವಾಗಿ ಹೇಗಿದ್ದಾರೆ, ಔದ್ಯೋಗಿಕವಾಗಿ ಹೇಗಿದ್ದಾರೆ ಅಂತ. ಅದು ಬೇಕು ಅಂತಂದ್ರೆ ಒಂದು ಡೇಟಾ ಬೇಕು. ನಾವು ಮಾತ್ರ ಮುಂದುವರೆದಿದ್ದೀವಿ, ನಮಗೆ ಯಾವುದೂ ಅಗತ್ಯ ಇಲ್ಲ ಅಂತ ಹೇಳೋದು ಒಬ್ಬ ರಾಜ್ಯಸಭೆ ಸಂಸದೆಯಾಗಿರುವ ಸುಧಾಮೂರ್ತಿ ಮತ್ತು ನಾರಾಯಣ ಮೂರ್ತಿ ಅವರಿಗೆ ಶೋಭೆ ತರುವಂತದ್ದಲ್ಲ. ಹೇಳಿರ್ಬೋದು ಹೈಕೋರ್ಟ್, ಆದ್ರೆ ಅವರೇ ಮುಂದೆ ಬಂದು ಸ್ವಪ್ರೇರಣೆಯಿಂದ ನೀವು ಕೊಡಿ, ಏಕೆಂದ್ರೆ ಇದರಿಂದ ಉಪಯೋಗ ಆಗತ್ತೆ ಅಂತ ಒಂದು ಮಾಹಿತಿ ಕೊಡ್ಬೇಕಾಗಿತ್ತು. ಅದರ ಬದಲು ಹಿಂಬರಹವನ್ನ ಕೊಟ್ಟು ಈ ರೀತಿಯ ಒಂದು ದಾಷ್ಟ್ಯವನ್ನ ತೋರ್ಸೋದು, ನಾವು ಮೇಲ್ಜಾತಿ, ನಾವು ಹಿಂದುಳಿದವರಲ್ಲ ಅಂತ ಹೇಳೋದು ಅವರ ಜಾತಿಯ ಒಂದು ಪರಾಕಷ್ಠೆ, ಹಾಗೇನೆ ಒಂದು ಅಹಮ್ಮು ಜೊತೆಗೆ ಒಂದು ದಾಷ್ಟ್ಯವನ್ನ ತೋರ್ಸತ್ತೆ ಹೊರತು ಮತ್ತೇನು ಕೂಡ ಅಲ್ಲ. ಹಾಗಿದ್ರೆ ಸರ್ಕಾರದ ಯೋಜನೆಗಳಿಂದಲೂ ಕೂಡ ಇವರು ಹೊರಗುಳಿಬೇಕಾಗತ್ತೆ. ಯಾಕೆ ಸರ್ಕಾರದ ಭೂಮಿ ಇರ್ಬೋದು, ಕಡಿಮೆ ಬೆಲೆಗೆ ಭೂಮಿ ತಗೋತಾರೆ, ಟ್ಯಾಕ್ಸ್ ಫ್ರೀ ತಗೋತಾರೆ, ನೀರ್ ತಗೋತಾರೆ, ವಿದ್ಯುತ್ ತಗೋತಾರೆ, ಎಲ್ಲದ್ರಲ್ಲೂ ಸಬ್ಸಿಡಿ ತಗೋತಾರೆ. ಅದಕ್ಕೆ ಅವ್ರು ಕೊಡೋ ಉತ್ತರ ಏನ್ ಗೊತ್ತಾ? ನಾವು ಉದ್ಯೋಗ ಕೊಟ್ಟಿದೀವಿ ಅಂತ. ಇನ್ಫೋಸಿಸ್ ಅಲ್ಲಿ ಎಷ್ಟ್ ಜನ ಕನ್ನಡಿಗರಿಗೆ ಉದ್ಯೋಗ ಸಿಕ್ಕಿದೆ? ಇದೇ ಸಿದ್ದರಾಮಯ್ಯನವರ ಸರ್ಕಾರ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಅಂತ ಬಂದಾಗ ಈ ಉದ್ಯಮಪತಿಗಳು ಸಿಟ್ಟಿಗೆದ್ದು ಬಿಟ್ರು. ಅದ್ ಹೆಂಗಾಗತ್ತೆ, ನಮಗೆ ಸ್ಕಿಲ್ ಇರುವಂತ ವರ್ಕರ್ಸ್ ಬೇಕಾಗ್ತಾರೆ, ನೀವು ಮೀಸಲಾತಿಯನ್ನ ಸರ್ಕಾರಿ ಕೋಟದಲ್ಲಿ ಇಟ್ಕೊಳ್ಳಿ ಅಂತ. ಸರ್ಕಾರದ ಎಲ್ಲಾ ಸವಲತ್ತುಗಳು ಬೇಕಾಗತ್ತೆ ಇವರಿಗೆ. ಭೂಮಿ ಬೇಕು ಕಡಿಮೆ ಬೆಲೆಗೆ, ವಿದ್ಯುತ್ ಬೇಕು, ನೀರು ಬೇಕು, ಎಲ್ಲದೂ ಬೇಕು. ಆದ್ರೆ ಇಲ್ಲಿ ಉದ್ಯೋಗ ಅವ್ರು ಬೇಕಾಗಿಲ್ಲ. ಉದ್ಯೋಗ ನಿಮಗೆ ಉದ್ಯೋಗ ಅಂತ ಬಂದ್ರೆ ಅದ್ ಯಾಕೆ ಮೀಸಲಾತಿ, ನಾವು ಬೇರೆಯವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಈ ತರದ ಇಬ್ಬಗೆ ಧೋರಣೆಯನ್ನ ಇಟ್ಕೊಂಡವರು ಹರಿಪ್ರಸಾದ್ ಅವರ ಹೇಳಿದ ರೀತಿಯಲ್ಲೇ ನಿಜವಾಗಿಯೂ ಸಂವಿಧಾನ ವಿರೋಧಿಗಳಾಗ್ತಾರೆ.